ನಮ್ಮ ಕಮಿಟಿಯ ಸದಸ್ಯರುಗಳಾದಂಥ ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು ಹಾಗೂ ಸುಸ್ವಾಗತ. ಏನಿವತ್ತು ಸಭೆ ಕರೆದಿರೋ ಉದ್ದೇಶ ಏನು ಅಂತಂದರೆ, ಡಿಸೆಂಬರ್ 23ನೇ ತಾರೀಕು ಬರೋಂಥ ತಿಂಗಳಲ್ಲಿ ವಿಶ್ವ ರೈತ ದಿನಾಚರಣೆ ಇದೆ. ಅಂದರೆ ಎಲ್ಲ ದಿನಾಚರಣೆಗಳನ್ನೂ ಮಾಡ್ತಾಯಿದ್ದಾರೆ, ಬಟ್ ನಮ್ಮ ರೈತರ ದಿನಾಚರಣೆ ಅನ್ನೋದನ್ನು ಎಲ್ಲೋ ಈ ಕಡೆಗಣಿಸ್ತಾ ಬರ್ತಾಯಿದ್ದಾರೆ. ನಮ್ಮ ಒಂದು ಕರುನಾಡು ರೈತ ರಕ್ಷಣಾ ಪಡೆ ವತಿಯಿಂದ ಡಿಸೆಂಬರ್ 23ನೇ ತಾರೀಕು ವಿಶ್ವ ರೈತ ದಿನಾಚರಣೆ ಮಾಡಬೇಕು ಅಂತೇಳಿ ಈ ಒಂದು ಪೂರ್ವಭಾವಿ ಸಭೆಯನ್ನು ಕರೆದಿರ್ತಕ್ಕಂಥದ್ದು. ಈ ಮೂಲಕ ಇಡೀ ನಾಡಿನ ಜನತೆಗೆ ತಿಳಿಸೋದೇನು ಅಂತಂದರೆ, ಮೊದಲು ರೈತ ಅಂತಂದರೆ ದೇಶದ ಬೆನ್ನೆಲುಬು. ಅದನ್ನು ಯಾವುದೋ ಒಂದು ವೇದಿಕೆಗೋ ಮತ್ತೊಂದಕ್ಕೋ ಸೀಮಿತ ಆಗಿರಬಾರ್ದು. ಪ್ರತಿಯೊಬ್ಬರು ಕೂಡ ರೈತರಿಗೆ ದಿನ ಬೆಳಗ್ಗೆದ್ದು ಅವನ್ನ ನಮಸ್ಕರಿಸ್ತಾ, ನೀವು ದೇವ್ರಿಗೆ ನಮಸ್ಕಾರ ಮಾಡ್ತೀರಾ ಇಲ್ಲೋ ಗೊತ್ತಿಲ್ಲ, ಆದರೆ ರೈತನ ನಮಸ್ಕಾರ ಮಾಡಿ ನಿಮ್ಮ ದಿನಗಳನ್ನ ಪ್ರಾರಂಭ ಮಾಡಬೇಕು. ಅದೇ ರೀತಿ ಇವತ್ತು ರೈತರ ದಿನಾಚರಣೆ ಯಾಕೆ ಮಾಡಬೇಕು ಅಂದರೆ, ಎಲ್ಲ ದಿನಾಚರಣೆಯೂ ಮಾಡ್ತಾಯಿದ್ದಾರೆ. ಕನ್ನಡ ರಾಜ್ಯೋತ್ಸವ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಮಗದೊಂದಾಗಿರ್ಬೋದು. ಬಟ್ ರೈತನಿಗೆ ಯಾಕೆ ಇಷ್ಟೊಂದು ಕಡೆಗಣಿಸ್ತಾ ಇದ್ದಾರೆ? ರಾಜಕೀಯದವರಾಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು, ಯಾರು ಕೂಡ ರೈತರಿಗೆ ಬೆಲೆ ಕೊಡ್ತಂಥದ್ದು ಕೆಲಸ ಮಾಡ್ತಾಯಿಲ್ಲ. ಬಟ್ ನಾವು ಇವತ್ತು ಮಾಡ್ತಿರೋ ಉದ್ದೇಶ ಏನು ಅಂತಂದರೆ, ಸಾಧಕರನ್ನ ಗುರುತಿಸೋವಂಥ ಕೆಲಸ ಆಗಬೇಕು, ರೈತರನ್ನ ಗುರುತಿಸೋವಂಥ ಕೆಲಸ ಆಗಬೇಕು. ನಮ್ಮ ರೈತರಿಗೆ ಹುರಿದುಂಬಿಸೋರು ಯಾರು? ನಾವೇ ಹುರಿದುಂಬಿಸ್ಬೇಕು ನಮ್ಮ ರೈತರನ್ನ. ಯಾವ ರೀತಿ ಹುರಿದುಂಬಿಸ್ಬೋದು? ನಾವು ಅವ್ರಿಗಿನ್ನೇನು ಕಾರು ಬಂಗ್ಲೆ ಕೊಡೋವಂಥದ್ದಾಗಲ್ಲ. ಒಂದು ಕರೆದು ಅವತ್ತಿನ ನಮ್ಮ ದಿನಾಚರಣೆ ಏನು, ರೈತ ದಿನಾಚರಣೆ ಏನಿದೆ, ಅವತ್ತು ಒಂದು ವಿಜೃಂಭಣೆಯಿಂದ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿ ಮುಖ್ಯ ಅತಿಥಿಗಳನ್ನ ಸಾಕಷ್ಟು ಜನನ ಕರೆದು ಅವರ ಒಂದು ಸಮ್ಮುಖದಲ್ಲಿ ಆ ಸಾಧಕರಿಗೆ ಒಂದು ಪ್ರಶಸ್ತಿ ಕೊಟ್ಟು ಅವ್ರನ್ನ ಹುರಿದುಂಬಿಸೋವಂಥ ಕೆಲಸ ನಾವು ಮಾಡೋ ಅಂಥದ್ದನ್ನು ಕಾರ್ಯಕ್ರಮನ ನಾವು ಕೈಗೊಂಡಿದ್ದೀವಿ. ಅದೇ ರೀತಿ ನಾನಾ ಭಾಗಗಳಿಂದ, ನಾನಾ ಜಿಲ್ಲೆಗಳಿಂದ ಎಲ್ಲ ಕಾರ್ಯಕರ್ತರು ಬರ್ತಾಯಿದ್ದಾರೆ, ನಮ್ಮ ಸಂಘದ ಸದಸ್ಯರುಗಳಿದ್ದಾರೆ, ಅಧ್ಯಕ್ಷರು, ಉಪಾಧ್ಯಕ್ಷರು, ಸಂಘಟನಾ ಕಾರ್ಯದರ್ಶಿಗಳು ಸಾಕಷ್ಟು ಕಡೆಯಿಂದ ಬಂದು ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು, ರೈತರಿಗೆ ಹುರಿದುಂಬಿಸ್ಬೇಕು. ಅದೇ ರೀತಿ ನಮ್ಮ ಕುಂದು ಕೊರತೆಗಳು ಏನೇ ಇತ್ತು ಅಂತಂದರೆ, ಅವತ್ತಿನ ಕಾರ್ಯಕ್ರಮದಲ್ಲಿ ನಾವು ಬಂದಿರತಕ್ಕಂಥ ಅತಿಥಿಗಳಿಗೆ ನಾವು ಈ ಕೆಲಸನ ಮುಟ್ಟಿಸೋವಂಥ ಕೆಲಸ ಮಾಡ್ತೀವಿ. ದಯವಿಟ್ಟು ಈ ನಿಮ್ಮ ಮಾಧ್ಯಮ ಮುಖಾಂತರ ಮನವಿ ಮಾಡೋದು ಒಂದೇ, ಡಿಸೆಂಬರ್ 23ನೇ ತಾರೀಕು ನಿಮ್ಮ ಹಬ್ಬ, ರೈತರ ಹಬ್ಬ ಅಲ್ಲ ಇದು, ನಿಮ್ಮ ಹಬ್ಬ. ನೀವೆಲ್ಲ ಬಂದು ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಕಳಕಳಿಯಾಗಿ ಮನವಿಯನ್ನು ಮಾಡ್ತಾಯಿದ್ದೀನಿ. 23ನೇ ತಾರೀಕು ಹೆಬ್ಬಾಳದಲ್ಲಿ ಮೂಡಾ ಗ್ರೌಂಡಲ್ಲಿ ಆಯೋಜನೆ ಮಾಡ್ತಾಯಿದ್ದೀವಿ ಸರ್.
ಎಷ್ಟು ಜನ ಸೇರ್ಬೋದು ಸರ್?
ಸರ್, ನಮ್ಮ ನಿರೀಕ್ಷೆ ಇದೆ 2,000 ರಿಂದ 3,000 ಜನ ನಿರೀಕ್ಷೆ ಇದೆ. ಬಟ್ ಇನ್ನೂ ಹೆಚ್ಚಾಗ್ಬೋದು, ಕಮ್ಮಿ ಅಂತೂ ಆಗಲ್ಲ. ಯಾಕೆಂದರೆ ಇದು ರೈತರ ಹಬ್ಬ. ನಮ್ಮ ರೈತರು ಕೂಡ ನಾನಾ ಕಡೆಯಿಂದ ಫೋನ್ ಮಾಡಿ ನಾವು ಬರ್ತೀವಿ ಅಂತೇಳಿ ತುಂಬ ಅವರೇ ಒಂದು ಮನಸ್ಪೂರ್ವಕವಾಗಿ ಹೇಳ್ಕೊತಾ ಇದ್ದಾರೆ ಸರ್. ಹಾಗಾಗಿ 2,000 ರಿಂದ 3,000 ಜನ ಮೇಲೆ ಇದ್ದೇ ಇರ್ತಾರೆ ಸರ್.
ಈಗ ರೈತರಿಗೆ ಸನ್ಮಾನ ಮಾಡಬೇಕು, ಯಾವ ಮಾನದಂಡದಲ್ಲಿ ಗುರುತಿಸ್ತೀರಾ?
ಹೌದು ಸರ್.
ಮತ್ತೆ ಆಯ್ಕೆ ಮಾಡಿದ್ದೀರಾ ಇಲ್ಲ?
ಸರ್, ಆಯ್ಕೆ ಪಟ್ಟಿನ ಇವತ್ತು ರೆಡಿ ಮಾಡಿದ್ದೀವಿ. ಅದೇ ಕಮಿಟಿ ಮೀಟಿಂಗ್ ಅದಕ್ಕೋಸ್ಕರ ಕರೆದಿರೋ ಅಂಥದ್ದು. ಯಾವ ಮಾನದಂಡ ಅಂತಂದರೆ ಸರ್, ಅವರು ಸಾಧನೆ ಅನ್ನೋದೊಂದು ಲೈಕ್ ಯಾವ ಥರ ಅಂತಂದರೆ, ಈಗ ಕಬ್ಬು ಬೆಳೆಗಾರರು ಅತಿ ಹೆಚ್ಚು ಕಬ್ಬು ಬೆಳೀತಾರೆ, ಅತಿ ಹೆಚ್ಚು ಭತ್ತ ಬೆಳೀತಾರೆ, ಅತಿ ಹೆಚ್ಚು ರೇಷ್ಮೆ, ರಾಗಿ ಈ ಥರ ಬೆಳೆದಂಥದ್ದು ಆ ತೋಟಗಾರಿಕೆ ಇಲಾಖೆಯಲ್ಲಿ ಮಾಹಿತಿ ತಗೊಂಡು ಅದೇ ರೀತಿ ನಮಗೂ ಕೂಡ ಗೊತ್ತಿರೋ ಅಂಥ ರೈತರುಗಳನ್ನ ಗುರುತಿಸೋಂಥ ಕೆಲಸ ನಾವು ಮಾಡ್ತಾಯಿದ್ದೀವಿ ಸರ್. ಮಿನಿಮಮ್ 30ರಿಂದ ಒಂದು 50 ಜನ ಸಾಧಕರನ್ನ ಗುರುತಿಸಿ ಅವ್ರಿಗೆ ಅವತ್ತು ಸನ್ಮಾನ ಮಾಡೋಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ
ಅಂದರೆ ಅವ್ರಿಗೇನಾದ್ರು ಸಹಾಯಧನ ಆ ಥರದ್ದೇನಾದ್ರು?
ಸರ್. ಸಹಾಯಧನ ಅಂತಂದರೆ ಅದು ಮುಂದಿನ ದಿನಗಳಲ್ಲಿ ಯೋಚನೆ ಮಾಡ್ತೀವಿ ಸರ್ ಅದ್ರ ಬಗ್ಗೆ. ಬಟ್ ಈಗ ಪ್ರೆಸೆಂಟ್ ಅವ್ರಿಗೇನೋ ಒಂದು ಗೌರವ ಸಿಗಬೇಕು, ಆ ಗೌರವ ಸೂಚಿಸುವಂಥ ಕೆಲಸ ನಾವು ಮಾಡ್ತೀವಿ ಸರ್.
ಸುಮಾರು ಎಷ್ಟು ಜನಕ್ಕೆ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ?
ಸರ್, ಅದೊಂದು 30ರಿಂದ 50 ಜನಕ್ಕೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಸರ್.
ಯಾವ್ಯಾವ ಭಾಗದ್ದು ರೈತರು?
ಸರ್, ಮಂಡ್ಯ, ಮೈಸೂರು, ಚಾಮರಾಜನಗರ, ತುಮಕೂರು, ಚಿಕ್ಕಬಳ್ಳಾಪುರ, ಹಾಸನ, ಚಿಕ್ಕಮಗಳೂರು ಈ ಭಾಗದಿಂದ ಕರೆಸಿ ನಮ್ಮ ಹಳೇ ಮೈಸೂರು ಪ್ರಾಂತ್ಯ ಏನಿದೆ ಆ ಪ್ರಾಂತ್ಯದಲ್ಲಿ ಗುರುತಿಸೋಂಥ ಕೆಲಸ ಮಾಡಿ ಮುಂದಿನ ದಿನಗಳಲ್ಲಿ ತಾಯಿ ಚಾಮುಂಡೇಶ್ವರಿ ಶಕ್ತಿ ಕೊಟ್ಟಂಥ ಸಂದರ್ಭದಲ್ಲಿ ಇಡೀ ರಾಜ್ಯಾದ್ಯಂತ ಗುರುತಿಸಿ ಮಾಡೋ ಅಂತನ ಬರೋ ವರ್ಷಗಳಲ್ಲಿ ನಾವು ಮಾಡ್ತೀವಿ ಸರ್.